ರೆಡಿ.
Harshika ಮಗಳದು ಮೊದಲನೇ ವರ್ಷದ ಬರ್ಡೇ, ಎಷ್ಟು ಖುಷಿ ಇದೆ. ಜೊತೆಗೆ ಇವತ್ತು ಅನ್ನ ಸಂತರ್ಪಣೆ ಮಾಡಿಸಿದ್ದು, ಇಲ್ಲೇ ಮಾಡಿಸ್ಬೇಕು ಅನ್ನೋದು ಏನಾದರೂ ರೀಸನ್ ಇದೆಯಾ ಅಥವಾ ಹೇಗೆ?
ನೀವು ಮಾತಾಡ್ತೀರಾ ಮೊದಲು? ಸೊ ಬೇಸಿಕ್ಲಿ ಮೊದಲನೇದಾಗಿ ನಿಮ್ಗೆಲ್ಲರಿಗೂ thank you, ಎಲ್ಲರೂ ಬಂದಿದ್ದೀರಾ ನಮ್ಮ tridevi ಪೊನ್ನಕ್ಕನ ಹುಟ್ಟು ಹಬ್ಬಕ್ಕೆ.
ಗೌತಮ್.
ನಾವು ಅನ್ಕೊಂಡಿದ್ದೆ ಇಷ್ಟು, ನಮ್ಮ ಮಗುವಿನ ಮೊದಲನೇ ಬರ್ತ್ಡೇ ಏನಾದ್ರೂ ಒಂದು ಸ್ಪೆಷಲ್ ಮಾಡಬೇಕು ಅಂತ ಹೇಳಿ. ಸೊ ಅದಕ್ಕೆ ಇವತ್ತು ಅನ್ನದಾನ ಇಲ್ಲಿ ಮಾಡೋಣ ಅಂತ. ಈ ಏರಿಯಾದಲ್ಲಿ ಎಸ್ಪೆಷಲಿ ನಾವು ಸಾಕಷ್ಟು ಬಾರಿ ನಾವು ಈವನ್ ಬೋನಮ್ ಫೌಂಡೇಶನ್ ಇಂದ ಸಾಕಷ್ಟು ಬಾರಿ ನಾವು ಕೆಲಸಗಳು ಮಾಡ್ತಾ ಇದ್ದಾಗ ಈ ಏರಿಯಾದಲ್ಲಿ ನಮಗೆ ಕೋವಿಡ್ ಸಮಯದಲ್ಲೂ ಅಷ್ಟೇ ನಾವು ಈ ಕಡೆ ಬಂದಿದ್ವಿ. ಸೊ ಇಲ್ಲಿ ನಮ್ಗೆ ಗೊತ್ತು ಒಂದಷ್ಟು ಜನರಿಗೆ ಈ ಊಟದ ಒಂದು ಅವಶ್ಯಕತೆ ಇದೆ, ಕಷ್ಟ ಇದೆ ಅಂತ. ನಮಗೇನಂದ್ರೆ ಇರೋರ ಹತ್ರ ನಮಗೆ ಹೋಗಕ್ಕೆ ಇಷ್ಟ ಇರಲಿಲ್ಲ. ಎಲ್ಲಿ ಇಲ್ಲ ಅಲ್ಲಿ ಎಲ್ಲಿ ನಾವು ಕೊಟ್ಟರೆ ಅವ್ರಿಗೆ ಮನ್ಸಿಗೆ ಖುಷಿ ಆಗುತ್ತೆ, ಅಲ್ಲಿ ಬರಬೇಕು ಅಂತ ಇತ್ತು ನಮಗೆ. ಸೊ ಅದಕ್ಕೆ ಇವತ್ತು ತ್ರಿದೇವಿಯ ಹುಟ್ಟು ಹಬ್ಬಕ್ಕೆ ಇಲ್ಲಿಗೆ ಬಂದ್ವಿ. ಖುಷಿ ಆಯ್ತು. ಮನೇಲಿ ಒಂದು ಪೂಜೆ ಇಟ್ಕೊಂಡಿದ್ವಿ, ಸತ್ಯನಾರಾಯಣ ಪೂಜೆ, ಗಣಪತಿ ಹೋಮ, ಅದು ಮುಗಿಸ್ಕೊಂಡು ಬಂದ್ವಿ. ಸೊ ಅದಕ್ಕೆ ನಾವು ಹೀಗಿದ್ದೀವಿ, ಬಟ್ ತುಂಬಾ ಖುಷಿ ಆಯ್ತು. ಇಲ್ಲಿ ಜನ ಅಷ್ಟು ನಾವೇನು ಅನ್ನ ದಾನ ಮಾಡಿದ್ವಿ, ಅದಕ್ಕೆ ತುಂಬಾ ಖುಷಿ ಪಟ್ರು. ಅಷ್ಟೇ ಸಾಕು, ಅವ್ರ ಆಶೀರ್ವಾದ, ಅವರೆಲ್ಲರೂ ಮನ್ಸಲ್ಲಿ ಅಪ್ಪ ನಮ್ಮ ಹೊಟ್ಟೆ ತುಂಬ್ತು ಅನ್ನದಾತು ಸುಖಿ ಭವ ಅಂತ ಹೇಳಿದ್ರೆ ಅಷ್ಟೇ ಸಾಕು ನಮ್ಗೆ. ತುಂಬಾ ಖುಷಿ ಆಯ್ತು. It was I think ತುಂಬಾ ಜನ ಹುಟ್ಟುಹಬ್ಬದ ದಿನ ಏನ್ ಮಾಡೋದು ಏನ್ ಮಾಡೋದು ಅಂತ ಯೋಚನೆ ಮಾಡಿದಾಗ ಕೆಲವರು, ಆದ್ರೆ ನಾನು ನೋಡಿದೀನಿ ತುಂಬಾ ಕಡೆ ಆರ್ಫನೇಜಸ್ ಅಲ್ಲಿ ಇಲ್ಲಿ ಹೋಗ್ತಾರೆ, which is very good. So ಈ ರೀತಿನೂ ಅಷ್ಟೇ, ಎಲ್ಲಿ ಕಷ್ಟ ಇದೆ, ಎಲ್ಲಿ ಅವಶ್ಯಕತೆ ಇದೆ, ಅಲ್ಲಿ ಹೋಗಿ ನೀವು ಒಂದ್ ಸ್ವಲ್ಪ ಅನ್ನದಾನ ಮಾಡಿದ್ರೆ ಅದು ನಿಜವಾಗ್ಲೂ ಒಂದು ಮೀನಿಂಗ್ಫುಲ್ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
Bhuvan ಸರ್, ಮಗಳು ಬಂದ್ಮೇಲೆ ಲೈಫ್ ತುಂಬಾ ಚೇಂಜ್ ಆಗಿದೆ ಅನ್ನೋದು ನಾವು ಸೋಷಿಯಲ್ ಮೀಡಿಯಾ ಮೂಲಕ ತಿಳ್ಕೊಳ್ತಾ ಇದ್ದೀವಿ. ಅಂದ್ರೆ ಡೆಲಿವರಿ ಆದಾಗ ಅವಳನ್ನ ಮನೆ ಕರ್ಕೊಂಡು ಹೋಗೋ ಕ್ಷಣದಿಂದ ಇಲ್ಲಿವರೆಗೂ ನೋಡ್ತಾ ಬಂದಿದ್ದೀನಿ. ತುಂಬಾ ಮುದ್ದು ಮಾಡ್ತೀರಾ, ತುಂಬಾ ಕಾಳಜಿಯಿಂದ ನೋಡ್ಕೊಳ್ತಿದ್ದೀರಾ ತ್ರಿದೇವಿನ. ಸೊ ಅವಳು ಅಷ್ಟೇ ತುಂಬಾ ಎಲ್ಲೂ ಕೂಡ ಕಾಟ ಕೊಡಲ್ಲ, ಸೈಲೆಂಟ್ ಆಗಿರ್ತಿದ್ಲು. ಇವತ್ತಷ್ಟು ಸ್ವಲ್ಪ ಅಳ್ತಾ ಇದ್ದಾಳೆ. ಸೊ ಎಷ್ಟು ಖುಷಿ ಇದೆ ಸರ್, ಮಗಳ ಒಂದು ವರ್ಷ ಆಯ್ತು ಬಂದು ನಿಮ್ಮ ಮಡಿಲಿಗೆ ಬಂದು.
ಮೊದಲನೇದಾಗಿ ನಮಸ್ಕಾರ ನಿಮಗೆಲ್ಲರಿಗೂ, thank you ಇಲ್ಲಿಗೆ ಬಂದಿದ್ದಕ್ಕೆ. ಅಫ್ಕೋರ್ಸ್ ಒಬ್ಬ ಅಪ್ಪನಿಗೆ ಮಗಳು ಬಂದಾಗ ಅದಕ್ಕಿಂತ ದೊಡ್ಡ ಹಬ್ಬ ಬೇರೆ ಯಾವುದೂ ಇಲ್ಲ. ಆ್ಯಂಡ್ ಈ ಮೊದಲನೇ ವರ್ಷವನ್ನು ಮುಗಿಸುವಂಥದ್ದು ಒಂದು ದೊಡ್ಡ ಕಾರ್ಯ, ಅದು ಅಮ್ಮನಿಗೆ ತುಂಬ ದೊಡ್ಡ ಕಾರ್ಯ, ನನಗಷ್ಟು ದೊಡ್ಡ ಕಾರ್ಯ ಅಲ್ಲ. ಆದರೆ ನೀವು ಹೇಳ್ದಂಗೆ ಅವಳು ನಮಗೆ, ನಮ್ಮ ಪಾಪು ನಮಗೆ ಇಲ್ಲಿವರೆಗೂ ಏನು ತೊಂದರೆಯನ್ನು ಕೊಟ್ಟಿಲ್ಲ. ಅದು ಅವರ ಊಟದ ವಿಷಯದಲ್ಲಿರಲಿ, ನಿದ್ರೆ ವಿಷಯದಲ್ಲಿರಲಿ, ನಮ್ಮ ಜೊತೆ ಸುತ್ತಾಡೋದಿರಲಿ, ನಮ್ಮ ಜೊತೆನೇ ನಮ್ಮ ಹಾಗೆ ನಮ್ಮ ಒಂದು ಗೆಳತಿ ಥರ ಇರುವಂಥದ್ದು. ನಾನು ಹರ್ಷಿಗೆ ಯಾವತ್ತೂ ಹೇಳ್ತಾ ಇರ್ತೀನಿ ಏನಂತಂದರೆ, ನನಗೆ ಯಾವತ್ತೂ ಅದೊಂದು ಪಾಪು ಅಂತ ಅನ್ಸಿಲ್ಲ, ನಂದೊಬ್ಬ ಸಣ್ಣ ಗೆಳತಿ ಅಂತ ಅನ್ಸುತ್ತೆ ಅಂತ. ಸೊ ನಮ್ಮ ಜೊತೆನೇ ಸುತ್ತಾಡುತ್ತೆ, ಮೂರು ದೇಶ ಸುತ್ತಾಡಿದ್ಲು, ಮೂರು ದೇಶನೂ ನಮ್ಮ ಜೊತೆ ಎಲ್ಲಿ ನಾವು ಮಲ್ಕೊಳ್ಳೋದು, ನಾವು ತಿಂದಿದ್ದನ್ನೇ ತಿನ್ನೋದು, ಆ ಥರದಲ್ಲಿ ಇದ್ದಿದ್ದು.
ಶಣ್ಣಿ ಎಲಿಚಿ.
ಸೊ ಅದು ವಿಶೇಷ. ಅದ್ರ ಜೊತೆ ಇವತ್ತು ಅವಳ ಹುಟ್ಟುಹಬ್ಬದ ದಿವಸ ವಿಶೇಷ ಏನು ಅಂತಂದರೆ, ನಾವಿವತ್ತು ಎರಡು ವಿಷಯಗಳಿಗೆ ಮೀಸಲಾತಿಯನ್ನು ಮಾಡಿಟ್ಟಿರುವಂಥದ್ದು. ಒಂದೇನು ಅಂತಂದರೆ ಪೂಜೆ, ದೇವರ ವಿಷಯ. ಯಾಕೆಂತಂದರೆ ಇವರು ದೇವರಿಂದ ನಮಗೊಂದು ಗಿಫ್ಟ್ ಅಂತ ನಾವು ಅಂದ್ಕೊಂಡಿರೋದ್ರಿಂದ ದೇವರ ಒಂದು ಯಜ್ಞ ಪೂಜೆಯನ್ನು ಮಾಡಿರುವಂಥದ್ದು. ಅದ್ರ ಜೊತೆ ಇವತ್ತು ಸೇವೆಯ ಒಂದು ಇದು ನಿಮಗೆಲ್ಲ ಗೊತ್ತಿರ್ಬೋದು. ನಾನು ಮತ್ತು ಹರ್ಷಿಕಾ ಅವರು ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಸೇವೆಯನ್ನು ನಮ್ಮ ಭುವನಂ ಫೌಂಡೇಶನ್ ಮೂಲಕ ಹಲವಾರು 8-10 ವರ್ಷಗಳಿಂದ ಮಾಡ್ತಾ ಬಂದಿದ್ದೀವಿ. ಆ ಮನೋಭಾವ ನಮ್ಮ ಪಾಪುವಲ್ಲೂ ಹುಟ್ಟಬೇಕು. ಅವಳು ಏನಿದ್ರು ಕೂಡ ದೊಡ್ಡವಳಾದ್ಮೇಲೆ ಇಡೀ ಜಗತ್ತಲ್ಲಿ ಎಲ್ರಿಗೂ ಸೇವೆ ಮಾಡುವಂಥ ಒಂದು ಹುಡುಗಿಯಾಗಿ ಹೊರಹೊಮ್ಮಬೇಕು ಅನ್ನೋದು ನನ್ನ ಆಸೆ. ಸೊ ನಮ್ಮಿಬ್ಬರ ಆಸೆ. ಸೊ ಅದರಿಂದ ಇವಾಗಲಿಂದನೇ ಆ ಸೇವೆಯ ಮನೋಭಾವ ಅವರಲ್ಲಿ ಬರಲಿ ಅಂತ ಎಲ್ಲೆಲ್ಲಾಗುತ್ತೋ, ಎಲ್ಲೆಲ್ಲಿ ಜನ ಕಷ್ಟದಲ್ಲಿದ್ದಾರೋ ಅಲ್ಲಿಗೆಲ್ಲ ಸುತ್ತಾಡಿ ಇವತ್ತಿಂದ ಶುರುವಾಗಲಿ. ಇವತ್ತು ಒಂದೇ ದಿವಸ ಅಲ್ಲ, ಇವತ್ತಿಂದ ಶುರುವಾಗಿ ನಮ್ಮ ಪಾಪು ಈ ಜಗತ್ತಲ್ಲಿ ಇರುವವರೆಗೂ ಕೂಡ ಜನರ ಸೇವೆಯನ್ನು ಮಾಡ್ತಾ ಹೋಗಲಿ, ಒಂದು ದೊಡ್ಡ ಹೆಸರು ಸೇವೆಯಲ್ಲಿ ಆಗಲಿ ಅನ್ನೋದು ನನ್ನ ಆಸೆ. ಆದ್ರಿಂದ ಇವತ್ತು ಇಲ್ಲಿ ಕರ್ಕೊಂಡ್ಬಂದು ಆಗುವಷ್ಟು ನಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನು ಮಾಡ್ತಾ ಇದ್ದೀವಿ.
ಸಿನಿಮಾಗಳೇನಾದ್ರೂ ಶುರುವಾಗ್ತಾ ಇದೆಯಾ ಸರ್?
ಎಸ್, ನಿಮಗೆಲ್ಲ ಗೊತ್ತಿರುತ್ತೆ ಹಲೋ 1 2 3 ಅಂತ ಒಂದು ಸಿನಿಮಾ. ಅದು ನಮ್ಮ ಪಾಪು ಹುಟ್ಟಿ ಬಂದು ಕಾಲಿಟ್ಟ ಹಾಗೆ ನೀವೆಲ್ಲ ಸುಮಾರು ಜನರು ಹೇಳೋದನ್ನ ಕೇಳಿದ್ದೆ.
ದೊಡ್ಡ ಸಿನಿಮಾ.
ಅಂದ್ರೆ ಒಂದು ಅಪ್ಪನ ಜೀವನದಲ್ಲಿ ನೀವು ಸ್ವಲ್ಪ ಸುಮ್ಮನಿರಿ, ನನ್ನ ಅಮ್ಮನಿಗೆ ಸ್ವಲ್ಪ ಸುಮ್ಮನಿರ ಕೇಳಪ್ಪ, ಈ ನಮಗೆ ಮಾತಾಡೋಕೆ ಬರುತ್ತೆ,
ಇರ್ಲಿ ಇರ್ಲಿ ಸರ್.
ನಮ್ಮ ಅತ್ತೆನೇ ಮಾತಾಡ್ತಾ ಇದ್ದಾರೆ.
ಮಾತಾಡ್ತೀವಿ, ಒಂದು ನಿಮಿಷ ಮುಗಿಸ್ಬಿಡ್ತೀವಿ, ಆಮೇಲೆ ನಿಮಗೆ ಕೊಡ್ತಾರೆ, ಆಮೇಲೆ ನೀವು ಮಾತಾಡಿ. ಹಾಂ, ಮಾತಾಡ್ಕೊಂಡಿದ್ದೆಲ್ಲ ಮರ್ತೇ ಹೋಗಿ.
1 2 ಸರ್, ದೊಡ್ಡದು big budget cinema.
ಹಾಂ ಹಾಂ okay.
Yes,
So ಏನಂತಂದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಪಾಪು ನಮ್ಮ ಜೀವನಕ್ಕೆ ಕಾಲಿಟ್ಟ ಹಾಗೆ ಒಂದು ಅದ್ಭುತವಾದ ಒಂದು ದೊಡ್ಡ ಸಿನಿಮಾವನ್ನು ನಾನು ಸೈನ್ ಮಾಡೋ ರೀತಿಯೆಲ್ಲ ಆಯಿತು. ನಾವೆಲ್ಲ ಕೇಳಿರ್ತೀವಿ ಮಾಧ್ಯಮದ ಮೂಲಕ ಅಥವಾ ಎಲ್ಲೋ ಕಥೆಗಳಲ್ಲಿ ಕೇಳಿರ್ತೀವಿ, ಒಂದು ಮಗಳು ಬಂದಾದಮೇಲೆ ಅಪ್ಪನ ಸಮಯ ಬದಲಾಗುತ್ತೆ ಅನ್ನುವಂಥದ್ದು. ಸೊ ನನಗೂ ಕೂಡ ನನ್ನ ಜೀವನದಲ್ಲಿ ಖಂಡಿತ ಅಂದರೆ ಬರೀ ಸಿನಿಮಾ ರೀತಿಯಲ್ಲಿ ಅಂತಲ್ಲ, ನನ್ನ ಮನೋಭಾವಗಳಲ್ಲಿರಲಿ ಅಥವಾ ನನ್ನ ಯೋಚನೆಗಳಲ್ಲಿರಲಿ ಅಥವಾ ನಾನು ಓವರಾಲ್ ಇರುವಂಥ ನನ್ನ ಲೈಫ್ ಸ್ಟೈಲ್ ಇರಲಿ ಎಲ್ಲ ಬದಲಾಗಿದೆ. ಆ್ಯಂಡ್ ಯಾರು ಫೋರ್ಸ್ ಮಾಡಿ ಬದಲು ಮಾಡಿಲ್ಲ. ನನಗೆ ನನ್ನ ಪಾಪುವನ್ನು ನೋಡಿ ನನಗೆ ಬೇರೆ ಎಲ್ಲವನ್ನು ಬಿಟ್ಟು ಅವಳ ಜೊತೆನೇ ಇರಬೇಕು ಅಂತ ಅನಿಸುತ್ತೆ. ಸೊ ಶೂಟಿಂಗು ಪಾಪು ಅಂತ ಇರಬೇಕು ಅಂತ ನನಗೆ ಅನ್ಸ್ಬಿಟ್ಟಿದೆ ಪರ್ಸ್ನಲ್ ಆಗಿ. ಸೊ ಎಲ್ಲ ಅಪ್ಪಂದಿರಿಗೂ ಇದೊಂದು ಲೆಸನ್ ಅಂತ ನನಗನ್ಸುತ್ತೆ. So I think she's a gift. And ನಿಮಗೆಲ್ಲ ಗೊತ್ತಿರೋ ಹಾಗೆ ಹಲೋ 1 2 3 ಅಂತ ಸಿನಿಮಾ ಇವಾಗ ಸೈನ್ ಮಾಡಿದ್ದೀವಿ. ಯೋಗರಾಜ್ ಭಟ್ರು ಡೈರೆಕ್ಷನ್ನು, ಅದ್ರ ಜೊತೆ ವಿ ಹರಿಕೃಷ್ಣ ಅವರ ಮ್ಯೂಸಿಕ್ ಇರುತ್ತೆ. ಅಮೃತ ಸಿನಿ ಕ್ರಾಫ್ಟಲ್ಲಿ ಬರ್ತಾ ಇದೆ. ತುಂಬ ದೊಡ್ಡ ಬಜೆಟ್ ಸಿನಿಮಾ. ನಿಮ್ಮ ಎಲ್ಲರ ಪ್ರೀತಿ ನಮ್ಮ ಮೇಲೆ ಇರಲಿ ಅಂತ ಈ ಮೂಲಕ ಕೇಳೋಣ.
thank you.
Aunty, one word ಅಲ್ಲಿ ಹೇಳಿ ನಿಮ್ಮ ಮೊಮ್ಮಗಳ ಬಗ್ಗೆ.
ಹಬ್ಬ ಕೇಳಿ ಕೇಳಿ ಕೇಳಿ.